ಒಳ್ಳೆ ಕಾಲ ಬಂದೇ ಬರಬೇಕು, ಅಲ್ಲಿವರೆಗೂ ನಗುತ್ತಲಿರಬೇಕು. ಅಯ್ಯಯ್ಯ, ಯಾವ್ದದು ಎಮ್ಮಿ ಯಾವಕ್ಕಿದದು ಬಿಡಾಡಿದು ಹಿಂದ ಮರಿಲೆ ಬಂದು ಒದಿತಲ್ಲ, ಯಾವ್ದಾದ್ರ ಕಾಲು ಸೇದ್ಲಿ ಅದ್ರು ಯಾವ್ದದು ದನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ನೀವು ನನಗೆ ಪ್ರೋತ್ಸಾಹ ಮಾಡ್ಬೇಕು, ಹಾಡ್ ಜೈ ಹಾಡ್ ಜೈ ಚಂದ ಹಾಡ್ತಿ ಅಂತ ಹೇಳಿ. ಅದನ್ನ ಬಿಟ್ಟುಕೊಟ್ಟು ಪಾಪ ಅಕ್ಕಿ ಬಂದಾಳ, ಗೆಳತಿ ಬಂದಾಳ, ನಿಮಗ ಹೊಟ್ಟಿ ಊರಿ ನನಗೆ ಗೊತ್ತೈತಿ, ನನ್ನ ಹೆಂಡತಿ ಫೇಮಸ್ ಆಗ್ಬಿಟ್ರೆ ಏನ್ ಮಾಡೋದಪ್ಪ ಅಂತೇಳಿ. ನಾಳೆ ನಾನು ಸರಿಗಮಪ್ಪ ಹೋಗಿ ವಿನ್ನರ್ ಆಗಿ ಟ್ರೋಫಿ ಹಿಡ್ಕೊಂಡು ಮನಿಗೆ ಬಂದಾಗ ಊರಾಗೆಲ್ಲ ನನ್ನ ಮೆರವಣಿಗೆ ಮಾಡ್ತಾರ, ಎಲ್ಲರೂ ಜಯಕ್ಕ ಜಯಕ್ಕ ಅಂತೇಳಿ ನನ್ನ ಜೊತೆ ಸೆಲ್ಫಿ ತಕ್ಕೊಳಕ್ ಬರ್ತಾರ. ಅದನ್ನ ನಿಮ್ಗೆ ನೋಡಕ್ ಆಗೋದಿಲ್ಲ. ಅದಕ್ಕೆ ನನಗೆ ನನ್ನ ಟ್ಯಾಲೆಂಟ್ನ ತುಳ್ಯಾಕತ್ತೀರಿ ನೀವು, ಕಾಲ್ ಹಾಕಿ ತುಳ್ಯಾಕತ್ತೀರಿ ನೀವು, ನನಗೆ ಗೊತ್ತೈತಿ. ಅಯ್ಯೋ ಜಯಕ್ಕ, ನೀ ತಲೆ ಕೆಡ್ಸ್ಕೋಬೇಡ. ಹಂಗದು ಯಾರಾರ ಒಬ್ರು ಸಾಧನೆ ಮಾಡ್ತಾನಂದ್ರ ಹಿಂದ ಕಾಲ್ ಹಿಡಿದ ಜಗ್ಗಾರ ರಗಡ್ ಮಂದಿ. ಹಂಗ ನಿನ್ನ ಗಂಡನು ನೀನು ಸಾಧನೆ ಮಾಡಾಕ್ ಹೊಂಟಿ ಅಂತೇಳಿ ಬಿಡುವಲ್ರವ್ರು ನಿನ್ನ. ನೀ ತಲೆ ಕೆಡ್ಸ್ಕೋಬೇಡ, ನಾ ಅದ ನಿನ್ನ ಪ್ರೋತ್ಸಾಹ ಮಾಡಕ. ಯಾರಿರ್ಲಿಕ್ಕೇನಾತ, ನಾನದನಿ. ಅಯ್ಯೋ ಗಿಜ್ಜಕ್ಕ, ನನಗೆ ಗೊತ್ತು, ನನಗೆ ಗೊತ್ತು, ನನ್ನ ಗೆಳತಿ ನೀ ಅದಿ ಅನ್ನೋದು ನನಗೆ ಗೊತ್ತಯ್ಯವ. ಅದಕ್ಕ ಅಲ್ಲನ ನೀ ನನ್ನ ಜೀವದ ಗೆಳತಿ ಅನ್ನೋದು ನಾನು. ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ತನ್ನ ಪ್ರತಿ ನೋವನ್ನು ನನ್ನದೆಂದು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. Oh my friend, oh my friend, oh my friend, oh my friend. ಕುಚುಕು ಕುಚುಕು ಕುಚುಕು, ನೀ ನನ್ ಸೀರೆ ದೋಸ್ತಿ ಕಣೆ ಕುಚುಕು. ಓ ಗೆಳತಿ ಜೀವದ್ ಗೆಳತಿ, ಓ ಗೆಳತಿ ಗಿರ್ಜಕ್ಕ ಗೆಳತಿ ಜೀವದ್ ಗೆಳತಿ, ನಿಂಗೆ ಶಾನೆ ಪ್ರೀತಿ ಕಣೆ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೆ. ಕುಚುಕು ಕುಚುಕು ಕುಚುಕು, ನೀ ನನ್ನ ಸೀರೆ ದೋಸ್ತಿ ಕಣೆ ಕುಚುಕು.
ಲೇ ಲೇ ಜೈ, ಎದಕ್ ಹಂಗ ಮಾಡಾಕತ್ತಿಲೇ ಹುಚ್ಚಿಡ್ದಾರ್ಗತಿ? ಏನ್ಲೇ ನಿಮ್ಮದು ಹಾಡು ಡ್ಯಾನ್ಸು ನೋಡಾಕ್ ಆಗವಲ್ದು, ಕೇಳಾಕ್ ಆಗವಲ್ದು ನೋಡು. ನಡಿಲೇ ಒಳಗ ಹೊರೆ ನೋಡ್ ನಡಿ. ರೀ ಗಿರ್ಜಕ್ಕರ, ನೀವೇನ್ರಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂತ ನನ್ನ ಹೆಂಡತಿ ಏನು ಮಾಡಿರು ಹ್ಞೂ ಜಯಕ್ಕ ಹ್ಞೂ ಜಯಕ್ಕ ಅಂತೇಳಿ ಆಕಿ ಹಿಂದಿಂದ ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ಕೊಂತ ನಿಂತು ಬಿಡ್ತೀರಿ. ನೀವು ಹಿಂಗ ಸಪೋರ್ಟ್ ಮಾಡ್ದಕ್ಕ ನನ್ನ ಹೆಂಡತಿ ಅರ್ಧ ಕೆಟ್ಟಾಳ್ ನೋಡ್ರಿ. ನಿಮ್ಮಿಂದನ ರೀ ಆಗುದಿಲ್ಲ.
ನನ್ನ ಗೆಳತಿಗೆ ಮತ್ತೇನಾರ ಅಂದ್ರೆ ಸರಿನೇ ಇರುದಿಲ್ಲ. ಈಗ ಹೇಳಕತ್ತಾನೆ, ನೀವು ಮಾಡ್ಬೇಕಾಗಿದ್ದ ಕೆಲಸ ಆಕಿ ಮಾಡಕತ್ತಾಳು. ನೀವು ನನ್ನ ಹೆಂಡತಿ ಮುಂದೆ ಹೋಗ್ಲಿ ಸಾಧನೆ ಮಾಡ್ಲಿ ಅಂತೇಳಿ ನೀವು ಪ್ರೋತ್ಸಾಹ ಕೊಡಬೇಕಿತ್ತು. ನೀವು ಕಾಲ್ ಹಿಡಿದು ಎಳ್ಯಾಕತ್ತೀರಿ, ಆಕೆ ಹಂಗಲ್ಲ, ಮುಂದೆ ಹೋಗು ಜಯಕ್ಕ ಮುಂದೆ ಹೋಗು ಜಯಕ್ಕ ಅಂತೇಳಿ ಚಪ್ಪಾಳೆ ಚಪ್ಪಾಳೆ ತಟ್ಟಕತ್ತಾಳಕಿ.
ಜೈ ಎಲ್ಲದಿಲೆ? ಆಗಲಿಂದ ಕರೆಯಾಕತ್ತ ನೀ ಊಟಕ್ಕೆ ಕೊಡ್ಬಾರ ಜೈ ಅಂತ ಹೇಳಿ, ಎಲ್ಲಿ ಹೋದಿ?
ಚಲುವಾತು ನೋಡ, ಅದ್ನ ಅನ್ನಕತ್ತಿದ್ ನಾನು ಇಷ್ಟೋತನ ಎದಕ್ಕೆ ಚಲುವಾಗಿಲ್ಲವಾ ಅಂತ ಹೇಳಿ. ಚಲುವಾತು. ಇದ ನೋಡ, ತಾಯಿ ಮಗಂದು ಇಬ್ಬರದು ಬರೀ ಇದ, ಜೈಯೇ ತಿನ್ನಾಕ ಕೊಡ್ಬಾ, ಜೈಯೇ ಉಣ್ಣಾಕ ಕೊಡ್ಬಾ, ಜೈಯೇ ಚಾಕಾಶ್ ಕೊಡ್ಬಾ, ಜೈಯೇ ಅದನ್ನ ಕೊಡ್ಬಾ, ಜೈಯೇ ಇದನ್ನ ಕೊಡ್ಬಾ. ಇದು ಒಂದ ಮನಿ ಆಳು ಮನಿ ಆಳು ಮಾಡ್ಯಾರ ನನ್ನ ಎಲ್ಲದಕ್ಕೂ ಜೈ ಜೈ ಅಂತ ಕರಿಯಾಕ.
ಜೈ
ಓ ಕೇಳೇತಿ, ಬನ್ನಿ ಬನ್ನಿ. ನಿಮ್ ತಾಯಿ ಮಗಗ ಇಬ್ಬರಿಗೆ ಜೈ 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 ಅಂತ ಕರೀಲಿಲ್ಲ ಅಂದ್ರ ತಿಂದಣ್ಣ ಅರಗುದಿಲ್ಲ ಕಾಣ್ತತಿ. ಒಟ್ಟ ನಿಮ್ಮ ಕೆಲಸ ನಿಮಗ್ ಮಾಡ್ಕೊಕ್ ಬರುದಿಲ್ಲನೆ? ಎಲ್ಲದಕ್ಕೂ ನಾನ ಬೇಕನೆ? ಒಂದ್ ಒಂದ್ ಚರಗಿ ನೀರ್ ತಗೊಂಡ್ ಕುಡಿದಿಲ್ಲ ನೋಡಿ ನೀವು. ಎಲ್ಲದಕ್ಕೂ ಜೈ ನೀರ್ ಕೊಡ್ಬಾ, ಜೈ ಚಾಕಾಶ್ ಕೊಡ್ಬಾ, ಜೈ ಊಟ ಕೊಡ್ಬಾ, ಜೈ ಅದನ್ನೆಲ್ಲಿಟ್ಟಿ, ಜೈ ಇದನ್ನೆಲ್ಲಿಟ್ಟಿ ಅಂತೇಳಿ ಜೈ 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 ಅನ್ಕೋತ ನನ್ನ ಹಿಂದಿಂದ ಜೈ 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 ಅನ್ಕೊಂತ ಅಡ್ಡಾಡ್ತೀರ್ ನೋಡು. ನನ್ನ ನಿನ್ನ ಮನಿ ಕೆಲಸಕ್ಕೇನ್ ಮಾಡಿರಿ? ನನಗೆ ಒಂದಿಟ್ರ ಮರ್ಯಾದೆ ಕೊಡ್ತೀರಿ ನೀವು? ಅದಕ್ಕ ಮತ್ತೆ ನಾನು ಈಗ ಡಿಸೈಡ್ ಮಾಡಿದ್ದು, ನಾನು ಚಂದಾಗಿ ಹಾಡು ಹಾಡಿ ಮುಂದೆ ಮುಂದೆ ಹೋಗ್ಬೇಕಂತೇಳಿ ಈಗ ನಾ ಫೈನಲ್ ಮಾಡಿಬಿಟ್ಟನಿ. ಅದಕ್ಕೆ ಇನ್ನು ಮ್ಯಾಲಿಂತ ದಿನ ಒಂದು ತಾಸು ಹಾಡು ಹಾಡಕ ಪ್ರಾಕ್ಟೀಸ್ ಮಾಡ್ತೇನೆ ನಾನು.
ಅಲ್ಲಲೇ ಜಯ್ಯ, ನೀ ಹಾಡ್ ಹಾಡಿ ಏನ್ ಮಾಡಾಕಿಲೆ? ಎಲ್ಲಿ ಹೋಗಾಕಿ? ಅದೆಲ್ಲ ಬೀಡಲೇ, ಸುಳ್ಳ ನಿನ್ ತಲ್ಯಾಗ ತಗೊಂಡಿ ನೋಡದನ.
ಸುಳ್ಳ ಯಾಕ? ಕರೇನು ತಲೆಯಾಗ ತಗೊಂಡೆ ನಾನು. ಎಲ್ಲಿ ಹೋಗಕಂದ್ರ ಮುಂದೆ ಮುಂದೆ ಹೋಕ್ಕೇನಿ ಹಾಡು ಹಾಡಿ ಟಿವ್ಯಾಗ ಬರ್ತೇನೆ ನಾನು. ಈಗ ಮುಂದೆ ಇನ್ನೊಂದು ಕಾರ್ಯಕ್ರಮ ಚಾಲು ಆಕತ್ತಲ್ಲ ಸರಿಗಮಪ್ಪ, ಅದ್ರಾಗ ನಾ ಸೆಲೆಕ್ಟ್ ಆಗಕೇನ. ನನ್ನ ಮಾಡಲು ಇನ್ಯಾರು ಮಾಡ್ತಾರ ಅವ್ರ? ಇಂಥ ಕೋಗಿಲೆ ಕಂಠ ಐತಿ ನಂದು. ನಾ ಹೋಗಿ ಹಾಡು ಹಾಡಕಿನ ಅಲ್ಲಿ ಟಿವ್ಯಾಗ ಬರ್ತಾನಲ್ಲ, ಅವಾಗ ಗೊತ್ತಾಕತ್ ನಿಮಗ ನಾ ಹೆಂಗ್ ಹಾಡ್ತೇನೆ ಅನ್ನೋದು. ಹಾ, ಇದು ಇದು ಬೇಕನ್ನಾಕ ನೋಡಿ ಜಯಕ್ಕ, ನಾನು ಹಿಂಗ್ ಹಿಂಗಿರ್ಬೇಕ. ಯಾರೆಟ್ಟ ಕಾಲ್ ಎಳೆದ್ರು ನಮ್ಮ ಪ್ರಯತ್ನ ನಾವು ಬಿಡಾಕ್ ಹೋಗ್ಬಾರ್ದು. ಜಯಕ್ಕ, ನೀ ಹಿಂದೆ ಸರಿ ಬೇಡ, ಮುಂದಿಟ್ಟು ಹೆಜ್ಜೆ ಹಿಂದೆ ತಗೊಳಕ್ ಹೋಗಬೇಡ, ಹಿಂದೆ ತಗೊಳ್ಳೋ ಮಾತ ಇಲ್ಲ. ನೀ ಹೊಕ್ಕಿ ಹಾಡ್ತಿ, ಟಿವ್ಯಾಗ ಬರ್ತಿ ಅಷ್ಟ. ಹೂನಾಗಿರ್ಜಕ್ಕ, ನಾನು ಫೈನಲ್ ಮಾಡ್ಬಿಟ್ಟನೀಗ. ನೀ ಹೇಳಿದ್ದ ಈಗ ಮುಂದಿಟ್ಟ ಹೆಜ್ಜೆ ಹಿಂದೆ ಇಡುಂಗೇ ಇಲ್ಲ.
ಲೇ ಜಯ್ಯ, ನಾ ಹೇಳು ಮಾತು ಕೇಳಲೇ.
ನೀವೇನು ಹೇಳಾಕ ಹೋಗ್ಬೇಡ್ರಿ, ನಾ ಏನು ಕೇಳುದಿಲ್ಲ. ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ನೀವು ಹೇಳುದು ಬೇಡ, ನಾ ಕೇಳುದು ಬೇಡ.
ಜಯಿ ಬಂದೆನ?
ಯವ್ವ ಯವ್ವ, ಏನ್ ಹಲಬ್ತತೆ ಮುದುಕಿ ಜೈ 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 ಅಂತೇಳಿ. ಏಟಸತ ಅಂತತೆ ಏನೋ ಒಂದ್ ದಿನಕ್ಕೆ ಜೈ ಜೈ ಅಂತೇಳಿ ನಂದ ಜಪ ಮಾಡ್ತತ್ನ ಕಾಂತತಿ. ಆ ದೇವ್ರ ಜಪ ಮಾಡುವ ವಯಸ್ನ್ಯಾಗ ಜೈ ಜೈ ಅಂತೇಳಿ ನಾನು ಜಪ ಮಾಡ್ತಾಳ ನೋಡು. ಈ ಮುದುಕಿ ಸಂಬಂಧರ ಅರ್ಧ ನಾ ಸಾಧನೆ ಮಾಡ್ಬೇಕು. ಈ ಮುದುಕಿ ಕಾಟ ತಪ್ಪಿಸ್ಕೊಳಕರ ನಾ ದೊಡ್ಡ ಸಿಂಗರ್ ಆಗ್ಬೇಕು. ನಾ ಒಮ್ಮೆ ದೊಡ್ಡ ಸಿಂಗರ್ ಆದ್ನಿ, ಆಮೇಲೆ ಆಮೇಲೆ ಹೇಳ್ತೇನೆ ಈ ಮುದುಕಿಗೆ.
ಅಲ್ಲಿ ಲೇ ಜಯ್ಯ, ನಮ್ಮ ಅವ್ವ ಆಟ್ ಸತಿ ಕರಿಯಾಕತ್ತಾಳ ಪಾಪ, ಆಕಿಗೆ ಹೊಟ್ಟೆ ಸತ ಏನ? ಊಟಕ್ಕೆ ಕೊಡ್ ನಡಿ, ಇಲ್ಲೇ ನಿಂತಾಳ ನೋಡ, ಎಟ್ ಕರಿಬೇಕಾಕ್ ನಿನ್ನ?
ಕರೀದೇನ್ ಮಾಡ್ಯಾಳು ತಾಯಿ ಮಗಗ್ ನಿಮಗೆ ಏನೈತಿ ಕೆಲಸ? ಬರೀ ತಿನ್ನುದಂದ. ಯಾವಾಗ ನೋಡಿದ್ರು ಊಟಕ್ಕೆ ಕೊಡ್ಬಾ, ಚಾಕಾಶ್ ಕೊಡ್ಬಾ, ಊಟಕ್ಕೆ ಕೊಡ್ಬಾ, ಚಾಕಾಶ್ ಕೊಡ್ಬಾ. ಮತ್ತೆ ಬೇರೆ ಎದಕ್ಕಾರ ಕರಿತೀರಿ ನನ್ನ? ತಿನ್ನ ಕೊಡಕಟ್ಟ ಕರಿತೀರಿ, ಅದ ಕೊಟ್ಟ ನೆನಪಕ್ಕ ನಾನು ನಿಮಗ. ಈಗ ಹೇಳುದಿಲ್ಲ, ಈಗ ಹೇಳುದಿಲ್ಲ. ನಾನು ಹಾಡ್ ಹಾಡಕ್ ಕಲ್ಕೊಂಡು ಅಲ್ಲ ಕಲ್ಕೊಂಡೇನಿ ಬರ್ತತಿ ಈಗ. ನನಗದು ಹುಟ್ಟಿದಾಗಿಂದನ ಬಂದತಿ. ನನಗ ಒಳಗ ಟ್ಯಾಲೆಂಟ್ ಐತಿ ಹಾಡಾಡುದು, ನನ್ನ ಧ್ವನಿ ಚಲೋ ಐತಿ. ಆದ್ರ ಏನ್ ಮಾಡೋದು, ನನಗ ಟೇಮ್ ಟೇಮ್ ಬಂದಿಲ್ಲ. ಅವಾಗ ಮದ್ವೆ ಆಗೋಕ್ಕಿಂತ ಮೊದ್ಲ ನಮ್ಮಪ್ಪ ತುಳದ ನನ್ನ ಟ್ಯಾಲೆಂಟನ್ನ. ಈಗ ಮದ್ವೆ ಆದ್ಮೇಲೆ ನೀ ತುಳದಿ, ನಿಮ್ಮವ್ ತುಳಿಯಾಕತ್ತಾಳು. ನಿಮಗ ಈಗ ಹೇಳುದಿಲ್ಲ ಎಲ್ಲಾರ್ಗಿ, ಆಮೇಲೆ ಆಮೇಲೆ ಹೇಳ್ತಾನೆ. ನಾ ದೊಡ್ಡ ಸಿಂಗರ್ ಕಣಲ್ಲ, ಅವಾಗ ಹೇಳ್ತಾನೆ ನಿಮಗ. ನಾ ಹಾಡಾಡಿ ಕಪ್ಪು ಗೆದ್ದು ಆ ಸ್ಟೇಜ್ ಮೇಲೆ ಎಲ್ಲರೂ ನನ್ನ ನೋಡಿ ಚಪ್ಪಾಳಿ ಹೊಡೆದು ನನಗೆ ಸನ್ಮಾನ ಮಾಡಿ ಆ ಕಪ್ಪು ನನಗೆ ಕೊಟ್ಟು ನಾ ಊರಿಗೆ ಬರ್ಬೇಕಾದ್ರೆ ಗಾಡಿ ಒಳಗೆ ಮೆರವಣಿಗೆ ಮಾಡ್ಕೊಂತ ಎಲ್ಲರೂ ಬರ್ತಾರಲ್ಲ, ಎಲ್ಲರೂ ನನ್ನ ಜೊತೆ ಸೆಲ್ಫಿ ತಕ್ಕೊಳಾಕ ಮುಗಿ ಬೀಳ್ತಾರಲ್ಲ, ಅವಾಗ ಅವಾಗ ಹೇಳ್ತೇನೆ ನಿಮಗ. ನೋಡ್ತಿರ್ಬೇಕಂದ್ರೆ ಈ ಎಲ್ಲ ಅವಮಾನಗಳನ್ನ ನೆನಪಿಟ್ಕೋತೇನೆ ನಾನು. ಅವಮಾನವೇ ಸನ್ಮಾನಕ್ಕೆ ದಾರಿ. ಎಷ್ಟು ಅವಮಾನಕ್ಕವಲ್ಲ ಅಷ್ಟು ಅಷ್ಟು ದೊಡ್ಡ ಸ್ಥಾನಕ್ಕೆ ಏರ್ತಾನಂತ ಮನುಷ್ಯ. ದೊಡ್ಡಾರ ಸುಮ್ಮನೆ ಹೇಳಿಲ್ಲ. ಮಾಡ್ರಿ ಮಾಡ್ರಿ, ಎಷ್ಟು ಅವಮಾನ ಮಾಡ್ತೀರಿ ಮಾಡ್ರಿ. ತಾಯಿ ಮಗ ಇಬ್ರು ಕೂಡ್ಕೊಂಡು ನನ್ನ ತುಳಿಯಾಕ ಪ್ರಯತ್ನ ಪಟ್ಟಟ್ಟು ನಾ ಮ್ಯಾಲ ಹೇಳ್ತೀನಿ, ನಾ ಬೆಳಿತೀನಿ, ನೋಡ್ತಿರ್ಬೇಕಂದ್ರ.
ಒಂದೊಂದನ್ನು ಒಂದೊಂದನ್ನು ಲೆಕ್ಕ ಲೆಕ್ಕ ಹಚ್ಚಿಟ್ಕೋತಾನಿ. ನನಗೇನೇನು ಅಂದಿರ್ತೀರಿ, ನನಗೇನೇನು ಬೇದಿರ್ತೀರಿ, ನನಗೆ ಹೆಂಗೆಂಗೆ ನನ್ನ ಕೂಡ ನಡ್ಕೊಂಡಿರ್ತೀರಿ ಅಂತೇಳಿ ಎಲ್ಲ ಲೆಕ್ಕ ಹಚ್ಚಿಟ್ಕೊಂಡು ಒಂದು ದಿನ ದೊಡ್ಡ ಸಿಂಗರ್ ಆಗಿ ನನ್ನ ಬಿಗ್ ಬಾಸಿಗೆ ಕರಿತಾರಲ್ಲ, ಫೇಮಸ್ ಅಕ್ಕನಲ್ಲ, ಅವಾಗ ಬಿಗ್ ಬಾಸ್ನ್ಯಾಗ ಹೇಳ್ತಾರಲ್ಲ ಎಷ್ಟು ಕಷ್ಟಪಟ್ಟು ಮ್ಯಾಲ ಬಂದಾರಂತೇಳಿ, ಅವಾಗ ಈ ಕಷ್ಟ ಎಲ್ಲ ಲಿಸ್ಟ್ ಮಾಡ್ತೀನಿ, ಹೇಳ್ತೀನಿ. ನಿಮ್ಮ ಹೆಸರು ಹೇಳ್ತೀನಿ, ನಿಮ್ಮ ಅವ್ವನ ಹೆಸರು ಹೇಳ್ತೀನಿ, ನನಗೆ ಯಾರ್ಯಾರು ಕಷ್ಟ ಕೊಟ್ರಲ್ಲ ಎಲ್ಲರ ಹೆಸರು ಹೇಳ್ತೀನಿ, ನೋಡ್ತಿರ್ರಿ ಬೇಕಂದ್ರ. ನಾ ಹೆಂಗೆ ಜೀವನ ಮಾಡೇನಿ, ನಾ ಎಷ್ಟು ಕಷ್ಟದಿಂದ ಬದುಕೇನಿ, ನಾ ನಿಮ್ಮ ಮನೆಗೆ ಮದುವೆ ಮಾಡ್ಕೊಂಡು ಬಂದಾಗಿಂತ್ರ ನನಗೆ ಎಷ್ಟು ಕಷ್ಟ ಕೊಟ್ಟಿರಿ, ನನಗೆ ಎಷ್ಟು ಅವಮಾನ ಮಾಡಿರಿ, ಏನೇನು ಮಾಡಿರಿ ಅನ್ನೋದೆಲ್ಲ ನೆನಪೈತಿ ನನಗೆ. ಇನ್ನೂ ಏನೇನು ಅವಮಾನ ಮಾಡ್ತೀರಿ ಎಲ್ಲ ಮಾಡ್ರಿ, ಮಾಡೋದೆಲ್ಲ ಮಾಡಿ ಬಿಡ್ರಿ, ಎಲ್ಲ ನೆನಪಿಟ್ಕೊಂಡು ಬಿಗ್ ಬಾಸ್ನ್ಯಾಗ ಹೇಳ್ತೀನಿ, ನೋಡ್ತಿರ್ರಿ ಬೇಕಂದ್ರ. ಜಯಕ್ಕ, ಮತ್ತು ನನ್ನ ಹೆಸರು ಹೇಳುದಿಲ್ಲ ನೀ ಬಿಗ್ ಬಾಸಿಗೆ ಹೋದಾಗ? ಅಯ್ಯ ಹೇಳ್ತೇನೆ ಗಿರ್ಜಕ್ಕ, ಹೇಳ್ತೇನೆ. ಅವರು ಕೆಟ್ಟದ್ ಮಾಡ್ಯಾರ ಅಂತ ಹೇಳ್ತೇನೆ. ನನಗವ್ರು ಎಷ್ಟು ಕಷ್ಟ ಕೊಟ್ಟಾರು, ನನ್ನ ಬದುಕ್ನ್ಯಾಗ ಅವರು ವಿಲನ್ಗಳು ಅಂತ ಹೇಳ್ತೇನೆ, ರೌಡಿಗಳು ಅಂತ ಹೇಳ್ತೇನೆ. ಆದ್ರೆ ನೀನು ನನ್ನ ಜೀವದ ಗೆಳತಿಯವ, ನೀ ಎಷ್ಟು ನನಗೆ ಹೆಲ್ಪ್ ಮಾಡಿ ಅನ್ನೋದು ಹೇಳ್ತೇನೆ, ನೀ ಒಬ್ಬಕ್ಕೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ ಗಿರ್ಜಕ್ಕ. ಅಯ್ಯೋ ಹೌದಾ ಜಯಕ್ಕ, ನನ್ನ ಹೆಸರು ಹೇಳ್ತೀಯಾ? ಮತ್ತು ನನ್ ಕರೆಸ್ತಿ ಇಲ್ಲೋ ಅಲ್ಲಿಗೆ? ಹ್ಞೂನ ಗಿರ್ಜಕ್ಕ, ಲಾಸ್ಟಿಗೆ ಪಿನಾಲೆ ಇದ್ದಾಗ ಅವ್ರವ್ರ ಮನಿ ಯಾರನ್ನ ಕರೆಸ್ತಿರ್ತಾರಲ್ಲ, ಅವಾಗ ನಿನ್ನ ಕರೆಸ್ತೇನೆ ಗಿರ್ಜಕ್ಕ ನಾನು, ನೀನ ಬರೋಂತ್ಯ ನನಗೆ ಸಪೋರ್ಟ್ ಮಾಡಾಕ. ಅಯ್ಯೋ ಹೌದಾ ಜಯಕ್ಕ, thank you ನಾ, thank you. ಮತ್ತು ನೆನಪಿಟ್ಕೋರ, ಮರ್ಯಾಕೆ ಹೋಗ್ಬೇಡವಾ. ನಾನು ನಿನಗೆ ಎಷ್ಟು ಸಪೋರ್ಟ್ ಮಾಡ್ತೀನಿ, ಎಲ್ಲದ್ರಾಗೂ ನಿನ್ನ ಪರವಾಗಿ ನಿಲ್ತಾನೆ ನಾನು. ಜಗಳದಾಗ ಆತು ಎಲ್ಲದ್ರಾಗೂ ಒಟ್ಟು ನಿಮ್ಮತ್ತಿ ಕಡೆ ಬೇಸ್ಕೋತಾನಿ, ನಿನ್ನ ಗಂಡನ ಕಡೆ ಬೇಸ್ಕೋತಾನಿ, ನಿನಗೆ ಸಪೋರ್ಟ್ ಮಾಡೋದಕ್ಕೆ ಹೌದಿಲ್ಲೋ, ಮತ್ತು ನಿನ್ನ ಪರವಾಗಿ ಇರ್ತಾನೆ ನಾನು. ನೆನಪಿಟ್ಕೋರ, ನಾನು ಮರ್ಯಾಕೆ ಹೋಗ್ಬೇಡ, ನನ್ನ ಕರಸ. ನಿನ್ನ ಸಂಬಂಧರ ನಾನು ಸುದೀಪ್ ಸರ್ನ ಭೇಟಿ ಅಕ್ಕನೆ. ಅಯ್ಯ ಆತ್ ತಗೋರ ಗಿರ್ಜಕ್ಕ, ನೀ ಹೇಳುದೆಚ್ಚ ನಾ ನೀನು ಕರ್ಸುದೆಚ್ಚ ನೋಡಂತೆ, ನಿನ್ನ ಕರೆಸ್ತಾನೆ ಸ್ಟೇಜ್ ಮ್ಯಾಲ, ನೀ ಒಬ್ಬಕ್ಕೆ ಬರೋಂತ್ಯ. ನನ್ನ ಗಂಡನು ಬೇಡ, ನಮ್ಮ ಅತ್ತಿನೂ ಬೇಡ, ಯಾರ್ಯಾರು ಬೇಡ, ನಿನ್ನೊಬ್ಬಕಿನ ಕರೆಸ್ತಾನೆ ನಾನು.
ಲೇ ಲೇ, ಎದಕ್ ಇಲ್ಲಿ ಮಾತಾಡ್ಕೊಂತ ನಿಂತಿಲೇ? ಸುಳ್ಳೊಂದು ಸೊಟ್ಟೊಂದು ಏನ್ ಮಾತಾಡ್ತಿ? ನೀ ಮಾತಾಡೋದಕ್ ನಿನಗರ ಅರ್ಥ ಐತ್ಯಾ? ಆಗುದನ್ನ ಮಾತಾಡ್ಬೇಕು, ಬರೀ ಆಗ್ಲದ್ ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡ್ಕೊಂತ ನಿಂತು ಬಿಡ್ತೀರ ನೋಡು.
ಆಗುದಿಲ್ಲ ಯಾಕ, ಆಗುದನ್ನ ಮಾತಾಡಕತ್ತೇವೆ ನಾವು, ಮುಂದಿಂದ ಮಾತಾಡಕತ್ತೇವಿ. ನೀವು ಮಾತಾಡ್ರಿ ಮಾತಾಡ್ರಿ, ಈಗ ನಂದು ಟೇಮ್ ಸರಿ ಇಲ್ಲ, ಅದಕ್ಕೆ ನೀವು ಮಾತಾಡಕತ್ತೀರಿ, ಮಾತಾಡ್ರಿ, ನಾ ಏನು ಅನ್ಕೋದಿಲ್ಲ. ಇದು ಈಗ ಅಕ್ಟೋಬರ್ ಮುಗಿಲಿ, ನವೆಂಬರ್ ಮುಗಿಲಿ, ಡಿಸೆಂಬರ್ ಮುಗಿಲಿ, ಜನವರಿ 2026ರಿಂದ ಚಲು ಆಕತ್ ನೋಡ, ನನ್ನ ಟೇಮ್ ಚಲು ಆಕತಿ, ಅವಾಗ ಅವಾಗ ಹೇಳ್ತೇನೆ ನಿಮಗ. ಒಳ್ಳೆ ಕಾಲ ಬಂದೇ ಬರಬೇಕು, ಅಲ್ಲಿವರೆಗೂ ನಗುತ್ತಲಿರಬೇಕು. ಅಯ್ಯಯ್ಯ, ಯಾವ್ದಾದು ಎಮ್ಮಿ ಯಾವಕ್ಕಿದದು ಬಿಡಾಡಿದು ಹಿಂದ ಮರಿಲೆ ಬಂದು ಒದಿತಲ್ಲ, ಯಾವ್ದಾದ್ರ ಕಾಲು ಸೇದ್ಲಿ ಅದ್ರು ಯಾವ್ದಾದು ದನ.
ಏ ಬೆಂಗ್ಲಿ ಜಯಿ, ದನ ಅಲ್ಲ, ನಾನು ನಿಮ್ಮತ್ತಿ ಒದ್ದಣಿ.
ಅಯ್ಯಯ್ಯ ನನ್ನ ನಡಾನ, ಇವ ಇದ್ರ ಕಾಲು ಸೇದ್ಲಿ, ಇದನ್ನ ಊರುಂಟಟ್ಲೆ ಹೊತ್ಕೊಂಡು ಹೋಗ್ಲಿ, ಇದನ್ನ ಮಣ್ಣಾಗ ಮುಚ್ಚಿ ಬರ್ಲಿ. ಇದೇನ್ ಜೋಡಾತ ಇವ, ಎದಕ್ ಒದಿತ ಇವ, ಇದ್ರ ಕಾಲು ಸೇದ್ಲಿ ಇದ್ರು ಆತೇರ ನನ್ನ ಎದಕ್ ಒದದ್ರಿ? ಅಯ್ಯಯ್ಯೋ ನಡಾನ.
ಎದಕ್ ಹೋದ್ರೆ ಆಗಳಿಂದ ಅಲ್ಲಿ ಹಲವಾಕತ್ತನ ಒಳ ಕುತ್ಕೊಂಡು ಜಯ್ಯಿ ಬಾರ್ಲೆ ಊಟಕ್ಕೆ ಕೊಡ್ಬಾ ಬಾರ್ಲೆ ಊಟಕ್ಕೆ ಕೊಡ್ಬಾ ಅಂತೇಳಿ ಬರ್ತಾನಂತಿ, 2 ಮಿನಿಟ್ ಅಂತಿ ಇಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡಕತ್ತಿ, ಹಾಡಾಡಕತ್ತಿ ಬೆಂಗ್ಲಿ.
ಯವ್ವ ನನ್ ನೋಡಾನ ಅತ್ತೆರ ಬರಾಕತ್ತಿದ್ನಿರಿ ನಾನು. ನಿಮ್ಮ ಮಗನ ಏನ ಮಾತಾಡ್ಸ್ಕೊಂತ ನಿಂತ ಅದಕ್ಕೆ ನಿಂತ್ನಿರಿ, ಬರ್ತಿದ್ನಿರಿ. ಇನ್ನು ಒಂದು ಮಿನಿಟ್ನಾಗ ಅಂದ್ರ ಬರ್ತಿದ್ನಿ. ಎಂತ ಬರೇ ಒದ್ರಿ. ನನ್ನ ನಡ ಅನ್ನೋದು ಹೋತ. ನಡ ಗಿಡ ಮುರಿದ್ರ ಮಾಡ್ತೀರೇನ್ರಿ ಅತ್ತಿರ ಎಲ್ಲ ಮನಿ ಕೆಲಸ?
ಎಟ್ಟೊತ್ತಿ ಬರುದ ಎಟ್ಟೊತ್ತ ಕುಂತ ಹಲ್ವಾಕತ್ತೇಲೆ ಬರ್ತಾನಂತಿ ಇಲ್ಲೇ ನಿಂದಿರ್ತಿ, ಬರ್ತಾನಂತಿ ಇಲ್ಲೇ ನಿಂದಿರ್ತಿ.
ಆತ್ ನಡ್ರಿ ಬನ್ನಿ, ಈಗೇನು ಊಟಕ್ಕೆ ಕೊಡ್ಬೇಕಿಲ್ಲ, ಕೊಡ್ತಾನೆ ನಡ್ರಿ ತಿನ್ನೋತ್ರಿ. ಓ ನನ್ನ ನಡಾನ ಇದ್ರ ಕಾಲ ಸೇದ್ಲಿದ್ರು ಇದನ್ನ ಮುದುಕಿನ ಮಾಡ್ತಾನೆ. ಇದನ್ನ ನನ್ನ ನನ್ನ ಟ್ಯಾಲೆಂಟ್ ತುಳಿಯಾಕತ್ತಾವ ಇವು. ಇದಕ್ಕ ಇದಕ್ಕ ಮತ್ತೆ ಸಾಧನೆ ಮಾಡ್ಬೇಕು ಅನ್ನೋದು ನಾನು ಭಾಳ ಆಗತಿ ಮುದುಕಿದ. ನಾ ಒಮ್ಮೆ ದೊಡ್ಡ ಸಿಂಗರ್ ಆಗ್ಲಿ, ಆಮೇಲೆ ಆಮೇಲೆ ಹೇಳ್ತೇನೆ ಈಕಿಗೆ. ಇತ್ತಾಗ ಹೊಳ್ಳೆ ನೋಡ್ದಲಿಕ್ಕಿನ ಮಾಡ್ತೇನೆ ಈಕಿನ ಮುದುಕಿನ. ಇರ್ಲಿ ಇರ್ಲಿ, ಎಲ್ಲಾನು ಸಹಿಸ್ಕೊಂಡು ಹೋಗುನ. ಸಾಧನೆ ಮಾಡಾಕ ಇಂಥ ಅವಮಾನಗಳಾಗ್ಬೇಕು, ಇಲ್ಲಾಂದ್ರೆ ನಾ ಮಾಡೋದೇ ಇಲ್ಲ ಏನು ಸಾಧನೆ. ಆಗ್ಲಿ, ಎಷ್ಟು ಅವಮಾನಕ್ಕವ ಆಗ್ಲಿ, ನಾ ಒಮ್ಮೆ ಸಾಧನೆ ಮಾಡಿದ ಮೇಲೆ ಹೇಳ್ತೇನೆ ಇವ್ರಿಗೆ. ಅಲ್ಲಿವರೆಗೂ ಕೂಲ್ ಜೇಕ ಕೂಲ್, ಕೂಲ್ ಜೇಕ ಕೂಲ್. ಯವ್ವ ನಾನು ಇಲ್ಲೇ ನಿಂತ್ರಿ ಈ ಮುದಿಕ್ ಮೊದ್ಲ ಗರಂ ಆಗೈತಿ, ನನಗೂ ಒಂದು ಒದಗಿದ್ದಿತ್ತು. ಓಕೆ ನಡಿನ. ಶಂಕರನಾರ ಸೀರೆ ಕೊಡ್ರಿ ನಂದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.